ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದರಿ? ಆರಾಮದರಿ? ನಾವು ಕೂಡ ಆರಾಮದ ನೋಡ್ರಿ. ನಾನು ಈಗ ವ್ಲಾಗ್ ಶುರು ಮಾಡತ್ತೇನೆ ರೀ. ಇವತ್ತಿನ ವ್ಲಾಗ, ಇವತ್ತಿನ ರೊಟೀನ ಹೆಂಗಿರ್ತೈತೆ ಅಂತ ನೋಡೋಣ ಬರ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ವಿಡಿಯೋ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ. ನಂದು ಈಗ ಎಲ್ಲ ಕೆಲಸ ಮುಗೀತ್ರಿ, ಅಡುಗೆದೆಲ್ಲ ಮುಗ್ದೈತ್ರಿ, ಜಳಕ ಎಲ್ಲ ಆಗೈತ್ರಿ. ಈಗ ಇನ್ನು ಪೂಜೆ ಅದು ಮಾಡಿ ಊಟ ಮಾಡಿ ಅಂಗಡ್ಯಾಗ ಒಂದು ಸ್ವಲ್ಪ ಕೆಲಸ ಅದಾವ್ರಿ, ಹೋಗ್ಬೇಕು. ಅಂಗಡಿನೂ ಶಿಫ್ಟ್ ಮಾಡೀವ್ರಿ ಈಗ ನಾವು. ಇಲ್ಲೇ ಮನ್ಯಾಗನ ಅದಾವ್ರಿ ಯಂತ್ರದು, ಇಲ್ಲೇ ಕೆಲಸ ಮಾಡ್ಬೇಕು ನಾ ಇನ್ನು. ಈಗ ಚಾರು ಬರ್ತಡೇ ಮುಗಿದ್ಮ್ಯಾಗ ಒಂದು 8-9 ದಿನ ನಾತು ಅನಿಸ್ತೈತೆ ರೀ. ಈಗೇನು ಕೆಲಸ ಮಾಡಿಲ್ಲ ರೀ ಭಾಳ. ಬ್ಯಾಸ್ಗೆ ಸಂಬಂಧಾಗಿ ಸಂಡ್ಗಿ ಹಪ್ಪಳ ಇದನ್ನ ಮಾಡೋದು, ಆಮ್ಯಾಗ ಏನರ ಏನ್ರ ಕೆಲಸ ಮಾಡೋದಾಕತ್ರಿ. ಹಿಂಗಾಗಿ ಅಂಗಡ್ಯಾಗ ಹೋಗೋದಾಗಿಲ್ಲ ರೀ. ಹಿಂಗಾಗಿ ಪಿಕೋ ಪಾಲ್ ಸೀರೆ ಭಾಳ ಅದಾವೆ ರೀ. ಒಂದು ಸ್ವಲ್ಪ ಕೆಲಸ ಮಾಡ್ಬೇಕಾಗಿತ್ತು ರೀ. ಇನ್ನು ಹಂಗೆ ಮತ್ತು ಜಾತ್ರೆ ಅದು ಬತ್ರಿ, ಮತ್ತು ರೋಜಿ ಅದು ಮಾಡ್ಬೇಕಾಕತ್ರಿ. ಹಿಂಗಾಗಿ ಈಗ ಒಂದು ಸ್ವಲ್ಪ ಕೆಲಸ ಮುಗಿಸ್ಕೋಬೇಕು ಅನ್ನೋ ಪ್ಲ್ಯಾನ್ ಐತ್ರಿ. ನಮ್ಮ ತಂಗಿ ಬೇರೆ ತಾಳಿ ಕಿತ್ತಾಳಿ ಇಲ್ಲಿ ಒಂದು ಸ್ವಲ್ಪ ಇದು ಆಗ್ಯಾವ್ರಿ ಅವ ಗುಂಡಿ, ಮುಂದಿನ ಗುಂಡು ಸರಿದಾಡುವಲ್ಲ ರೀ ಆಕಿವ. ಹಿಂಗಾಗಿ ತಾಳಿ ಬೇರೆ ಪೊನ್ಸುನು ತಂದಂದಾಳ್ರಿ. ನೋಡೋಣ್ರಿ ಏನೇನು ಆಕೈತಿ ಅನ್ನೋದು ನೋಡೋಣ್ರಿ ಮುಂದೆ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಮತ್ತು ಇದೇ ವಿಡಿಯೋನ ಮುಂದೆ ಕಂಟಿನ್ಯೂ ಮಾಡ್ತೇನೆ ರೀ ನಾ. ಇಲ್ಲಿ ನಾ ಪೂಜೆ ಮಾಡತ್ತೇನೆ ನೋಡ್ರಿ. ಪೂಜೆ ಮಾಡಾಗ ನಮ್ಮ ಚಾರು ಸಣ್ಣಕ್ಕಿದ್ದಾಗ ಊದು ತಂದಿದ್ರು ನಾವು. ಒಮ್ಮೆ ಒಂದು ಅರ್ಧ ಕೆಜಿ ತಂದಿದ್ರು ಏನೋ, ಒಂದು, ಹಾಂ, 1 ಕೆಜಿ ಏನಿಲ್ಲ ರೀ, ಒಂದು ಅರ್ಧ ಕೆಜಿ ಇರ್ಬೋದು ರೀ ಅದು. ಅಷ್ಟು ತಂದಿದ್ರು ಅದನ್ನ ಊದ. ಅವಾಗ ಆಕೆನ ಎರೆದ ತೊಟ್ಲ ಹಾಕಿ ಟೈಮ್ದಾಗ ಆಕಿನ ಎದ್ರ ತೆಗೆದ ಅದ ಬೆಂಕಿ ಒಳಗನ ಊದು ಹಾಕ್ತಿದ್ವಿ ರೀ. ಹಿಂಗೆ ಮಾಡ್ತಿದ್ವು, ಅದಕ್ಕೆ ಊದಿತ್ತು ರೀ ಅದು. ಇರಾನ ಸುಮ್ಮನೆ ಇಟ್ಟು ಯಾಕೆ ವೇಸ್ಟ್ ಮಾಡೋದಪ್ಪ ತಂದು ಈಗ ಒಂದು 2-3 ದಿವಸ ಆತ್ರಿ ಅಷ್ಟೇ ನಾ ಊದು ಹಾಕಾಕತ್ತಿ. ಈಗಾದರೂ ಹೆಂಗಿದ್ರು ಚಾರುನ ನೆದ್ರ ತೆಗ್ಯಾಕ ಬೆಂಕಿ ಮಾಡೇ ಇರ್ತೀವಿ ರೀ. ಅದು ಆತು. ಮುಂಜಾನೆ ಟೈಮ್ ಅನ್ಕ ಸುಮ್ಮ ಹಂಗೆ ಒಂದು ನಾಲ್ಕು ಗೊಂಜಾಳ ದಿಂಡ ಹಾಕಿ ಉರಿ ಹಚ್ಕಿರಿಂದ ಬೆಂಕಿ ಮಾಡಿ ಊದು ಹಾಕಿರ್ತೇನೆ ರೀ ನಾ ಇಲ್ಲಿ. ಊದು ಹಾಕಿರೋ ಒಂಥರ ಏನೋ ಫ್ರೆಶ್ ಅನಿಸ್ತೈತೆ ರೀ. ಹಿಂಗಾಗಿ ಅಲ್ಲಿ ಊದು ಹಾಕೀನಿ ರೀ. ಅದು ಸಣ್ಣ ಪ್ಲೇಟ್ ಒಳಗೆ ಹಾಕೀನಿ ರೀ ನಾ. ಹಂಗೆ ಹಿಡ್ಕೊಂಡು ತಿರ್ಗಾಡ್ಬೇಕಂದ್ರೆ ಕೈ ಸುಡ್ತೈತೆ ರೀ ಅದು. ಸ್ವಲ್ಪ ಮನೆ ತುಂಬ ತೊಗೊಂಡು ಅಡ್ಡಾಡ್ಬೇಕಲ್ಲ ಅದನ್ನ. ಹಿಂಗಾಗಿ ಒಂದು ಅರ್ಬಿ ಹಿಡ್ಕೊಂಡು ಸುತ್ತಾದ ಬಂದು ಇಟ್ಟೀನಿ ರೀ ನಾನು. ಆಮ್ಯಾಗ ಇಲ್ಲಿ ನಮಸ್ಕಾರ ಮಾಡತ್ತೇನೆ ರೀ. ಪೂಜೆ ಅದು ಮುಗೀತು ರೀ. ಈಗ ಟೈಮ 11, 11:30 ಆಗೈತೆ ರೀ. 11:30, 12 ಗಂಟೆನ ಆಗಾಕೆ ಬಂದಿರ್ಬೋದು ರೀ. ಇವತ್ತು ಒಂದು ಸ್ವಲ್ಪ ಅದಟ್ಟು ಇದಟ್ಟು ಕೆಲಸ ಮಾಡ್ಕೋತ ಕೂತೀನಿ ರೀ. ಹಿಂಗಾಗಿ ಜಳಕ ಮಾಡೋದು ಲೇಟ್ ಆಯ್ತು.
ಅದಕ್ಕೆ ಜಳಕ ಮಾಡಿ ಬಂದು ಪೂಜೆನ ಮಾಡತ್ತೇನೆ ರೀ ನಾ ಒಮ್ಮೆ. ಇನ್ನು ಊಟ ಮಾಡ್ತೇನೆ ರೀ. ಇಲ್ಲಿ ನಾವು ಡುಮ್ ಮೆಣ್ಸಿನ್ಕಾಯಿ ಪಲ್ಯ ನೋಡಿರಿ, ಏನೈತ್ರಿ ನೋಡಿರಿ, ನಾ ಡುಮ್ ಮೆಣ್ಸಿನ್ಕಾಯಿ ಆತೇನೆ ರೀ. ಆಮ್ಯಾಗ ಇದು ಹಿಂಡಿ ಮೊಸರು ರೀ. ಇದು ನಮ್ಮ ಚಾರುನ್ ಬರ್ತಡೇದಾಗ ಉಳ್ದಿದ್ದ ಹಿಂಡ್ರಿ ಅದು. ಆಮ್ಯಾಗ ಮೊಸರನ್ಕ ಪ್ಯಾಕೆಟ್ ತಂದಿದ್ದರು ರೀ, ಮನ್ಯಾಗ ಏನು ಮಾಡಿದ್ದಿಲ್ಲ, ಅದು ಪ್ಯಾಕೆಟ್ ಮೊಸರನ್ನ ಇತ್ತು. ಆಮ್ಯಾಗ ಇದು ಚೌಳಿಕಾಯಿ ಪಲ್ಯ ರೀ. ಚಪಾತಿ ಕೂಡ ಚೌಳಿಕಾಯಿ ಪಲ್ಯ ಅಷ್ಟೊಂದು ಮ್ಯಾಚ್ ಆಗಂಗಿಲ್ಲ ಖರೆ, ಆದ್ರೂ ಒಂದು ದಿವಸ ಇದ್ದು ರೀ ಅವು, ಹಿಂಗಾಗಿ ಮಾಡಿಬಿಟ್ಟಿನಿ ರೀ. ಡುಮ್ ಮೆಣ್ಸಿನ್ಕಾಯಿ ಪಲ್ಯ ಇತ್ತು, ಅದ್ರ ಕೂಡ ಯಾರು ತಿನ್ನಾಕತ್ತಾರಂದ. ಆಮ್ಯಾಗ ಉಪ್ಪಿನಕಾಯಿ ಮತ್ತು ಚಪಾತಿ ರೀ. ಮತ್ತು ಈಗ ಬ್ಯಾಸ್ಗೆ ಐತೆ ಅಂದ ಚಪಾತಿನೂ ಮಾಡಿದ್ದಿಲ್ಲ ರೀ. ಮನ್ಯಾಗ ಭಾಳ ದಿವಸ ಆತು ಚಪಾತಿನ ಮಾಡಿಲ್ಲ, ಮಾಡ್ರಿ ಅನ್ನಕತ್ರು. ಹಿಂಗಾಗಿ ಚಪಾತಿ ಮಾಡೀನಿ ನೋಡಿರಿ. ಆಮ್ಯಾಗ ಇಲ್ಲಿ ಊಟ ಆತ್ರಿ ನಂದು. 12 ಗಂಟೆ ಅದಾಗಿತ್ತು. ನಾನು ಇನ್ನು ಈ ಕಡೆ ನಾಷ್ಟ ಟೈಮು ಅಲ್ರಿ, ಈ ಕಡೆ ಮಧ್ಯಾಹ್ನ ಉಣ್ಣಕ್ಕೆ ಹೋಗೋದಿಲ್ಲ. ಹಿಂಗಾಗಿ ಒಮ್ಮೆ ಶಿಸ್ತು ಊಟ ಮಾಡಿದ್ವಿ ಅಂದ್ರೆ ಸಂಜೆ ತನಕ ನಿಶ್ಚಿಂತೆ ಆಗಿಬಿಡ್ತೈತೆ ರೀ. ಹಿಂಗಾಗಿ ಒಮ್ಮೆ 12 ಗಂಟೆ ಅದು ಮಧ್ಯಾಹ್ನದ ಆತಂದ್ರೆ ಒಮ್ಮೆ ಶಿಸ್ತು ಉಣ್ತೇನೆ ರೀ ನಾ. ಇಲ್ಲಿ ಕುಡಿಯಾಕ ನೀರು ತಕೊಳತ್ತೀನಿ ರೀ. ಇವು ನೋಡ್ರಿ, ಫ್ರಿಜ್ ಒಳಗೆ ಇಟ್ಟಿದ್ದು ನೋಡ್ರಿ, ಐಸ್ ಒಳಗೆ ಇಟ್ಬಿಟ್ಟಾರ ಬಾಟ್ಲಿ ಹೋದ. ಹಿಂಗಾಗಿ ಎಲ್ಲ ಬರ್ಪ್ ಕನ್ನೆ ಆಗಿಬಿಟ್ಟದ್ರಿ ಅದು. ಅದು ಏನು ಮಾಡ್ರಿ ಒಡೆದು ಬರವಲ್ದಾಗಿತ್ತು. ಏನು ಒಂದು ಸ್ವಲ್ಪ ತೊಗೊಂಡ್ರು ನೀರು ತಂಪಕ್ಕವ್ರಿ. ಅಲ್ಲಿ ಗದ್ದದ ತಳಗ ಕಚ್ ಕಾಣತೈತೆ ನೋಡ್ರಿ ಅದು ನನಗೆ. ನಾ ಸಣ್ಣಕಿದ್ದಾಗ ಬಿದ್ದಿದ್ರಿ ಅದು. ಅಷ್ಟೇನು ಭಾಳ ಕಾಣಂಗಿಲ್ಲ ರೀ, ಭಾಳ ಅಬ್ಸರ್ವ್ ಮಾಡ್ರಿ ಒಂದು ಸ್ವಲ್ಪ ಕಾಣ್ತೈತಿ, ಕಚ್ಚಾಗೈತ್ರಿ ಅದು. ಆಮ್ಯಾಗ ಕೂದಲ ಒಂದು ಕಟ್ ಮಾಡಿಸಿ ಈಟ ಮಾಡ್ಕೊಂಡು ಕೂತೀನಿ ರೀ ನಾ. ಪೈಲ ಸ್ವಲ್ಪ ಚಲೋ ಇದ್ದವು ರೀ. ಅಂದ್ರೆ ಏನು ಮಾಡಿದ್ರು, ಉದ್ದಿದ್ದು ಕರೆ ತೆಳು ಭಾಳ ಇದ್ದು, ತೆಳು ಭಾಳ ಆಗಿದ್ದು ರೀ, ಅವು ಉದುರಿ ಉದುರಿ ಹೋಗಿ ಹಿಂಗಾಗಿ ಭಾಳ ಉದ್ರಾತ ಒಂದು ಕಟ್ ಮಾಡಿಸ್ಬಿಟ್ಟಿನಿ ರೀ. ಊಟ ಆದ್ಮ್ಯಾಗನ್ಕ ಒಂದು ಚರಿಗೆ ನೀರು ಕುಡಿತೀನಿ ನೋಡಿರಿ. ಒಬ್ಬೊಬ್ರು ಊಟ ಆದ್ಮ್ಯಾಗ ನೀರು ಭಾಳ ಹೋಗಂಗಿಲ್ಲ ಅಂದ್ ನೀರು ಕುಡಿಯಂಗಿಲ್ಲ ರೀ. ಆದ್ರೂ ನಾವು ಊಟ ಎಷ್ಟು ಮಾಡಿದ್ರು ನೀರು ಮಾತ್ರ ಒಂದು ಚರಿಗೆ ಫಿಕ್ಸ್ ಇರೋದು, ಒಂದು ಚರಿಗೆ ನೀರು ಪೂರ್ತಿ ಕುಡಿತೀವಿ ನಾವು. ಆತು, ಈ ಕೆಲಸ ಅದು ಮುಗೀತು ರೀ. ಇನ್ನು ಅಂಗ್ಡ್ಯಾಗ ಹೋಗ್ಬೇಕು ರೀ. ಅಂಗ್ಡ್ಯಾಗ ಅನ್ನೋಕ್ಕಿಂತ ಅಂಗಡಿ ಶಿಫ್ಟ್ ಆತ್ರಿ ನಮ್ಮದು. ಅಲ್ಲಿ ಬೇರೆ ಬಂಗಾರ ಅಂಗಡಿ ಅದು ಇಡೋರು ಅದಾರ ರೀ. ಹಿಂಗಾಗಿ ತಕ್ಕೊಂಡ ಮನ್ಯಾಗನ ತಂದಿವ್ರಿ ನಾವು ಯಂತ್ರ. ಅಲ್ಲಿ ಒಂದು ಸ್ವಲ್ಪ ಹೊರಗೆ ಜಾಗ ಐತ್ರಿ ನಮ್ಮದು, ಅಲ್ಲೇ ಇಟ್ಟು ಮಾಡಿದ್ರೆ ಆತು ತಂದು ಇಟ್ಟಿವಿ ರೀ. ಆಮ್ಯಾಗ ದ್ರಾಕ್ಷಿ ನೋಡಿರಿ, ಈ ನಮ್ಮ ಕಡೆ ದ್ರಾಕ್ಷಿ ಸಿಗ್ತಾವೆ, ಯಾರು ಬರ್ರಿ ತಿನ್ನಾಕ. ಇಲ್ಲಿ ನಾವು ನಮ್ಮ ಚಾರುನ್ ಬರ್ತಡೇ ಕೇಳಕ್ಕೆ ಹೋಗಿದ್ದು ವಿಡಿಯೋ ಕ್ಲಿಪ್ಪಿಂಗ್ ಐತ್ರಿ ಅದು. ಇಲ್ಲಿ ನೋಡ್ರಿ ಹೆಂಗೆ ಕೂತಾಳ ನಮ್ಮ ಚಾರು. ನಮಗೆ ದ್ರಾಕ್ಷಿ ಕೊಡತ್ತಾಳ ನೋಡ್ರಿ, ಟ್ರೇದೊಳಗಿನ ತೆಗ್ದದ ಅವ್ರ ಪಪ್ಪ ಕೊಡತ್ತಾಳ್ರಿ ಇಲ್ಲಿ. ಈ ಹುಡುಗಿ ಎಷ್ಟು ಜಾಬದ್ದು ಐತದು, ಹೆಂಗೆ ಕೊಡತೈತೆ ನೋಡು ಅನ್ನಕತ್ತಿದ್ರಿ ಅಲ್ಲಿ ಕೆಲಸ ಮಾಡೋರು, ದ್ರಾಕ್ಷಿ ಕಟ್ ಮಾಡೋರು. ದ್ರಾಕ್ಷಿ ಪಡ ಅಂದ್ರೆ ಹಂಗೆ ಇರ್ತೈತೆ ನೋಡ್ರಿ. ಅವನ್ನ ಮೊನಕ್ ಮಾಡಕ್ಕೆ ಹಾಕತ್ತಿದ್ರಿ, ಅದಕ್ಕೆ ಟ್ರೇದಾಗ ಕಟ್ ಮಾಡಿ ಮಾಡಿ ಇಡಾತಿದ್ರು. ಇಲ್ಲಿ ನೋಡ್ರಿ, ಪಲ್ಯ ಮ್ಯಾಗ ಎರಡು ಥರ ಪಲ್ಯ ಮಾಡಿದ್ವಿ ರೀ. ಆ ಪಲ್ಯ ಮ್ಯಾಗ ಮುಚ್ಚಿದ ಮುಚ್ಚಳ ತೊಗೊಂಡು ಈಗ ಬಾರಿಸ್ಕೊತ ಕೂತಾರ್ರಿ ಹಂಗೆ. ಅವ್ರು ಊಟಕ್ಕೆ ಕೂತಾರು, ಆ ಹೊತ್ರ ಮುಚ್ಚಳನ ತೊಗೊಂಡು ಈಕಿ ಅದೇನೋ ಥರ ಚಳಂಗ್ ಬಾರ್ಸಕ್ಕೆ ಕೂತಾಳ್ರಿ ಈಕಿ ಮಗಳು. ಬಿಡಂದ್ರೂ ಗುಣ ಆಗ್ತಾನೆ ನೋಡ್ರಿ ಇಲ್ಲಿ. ಬಿಡು ಬಾರಿಸ್ಬೇಡ ಅಂದ್ರೂ ಕೇಳಂಗಿಲ್ಲ.
ತಿಳಿಯಾಕ್ತೈತ್ರಿ ಒಂದು ಸ್ವಲ್ಪ ಆಕೆಗೂ ಈಗೆಲ್ಲ 1 ವರ್ಷದಕ್ಕೆ ಆದಳ ರೀ. ಹಿಂಗಾಗಿ ಆಕಿದು ಬರ್ತಡೇ ಮುಗಿದ್ಮ್ಯಾಗ ಒಂದು 4 ದಿವಸ ಬಿಟ್ಟು ಒಂದು ಸ್ವಲ್ಪ ಜ್ವರ ಬರಾಕತ್ತು ರೀ ಆಕಿಗೆ ಯಾಕೋ. ಒಂದು 2-3 ದಿವಸ ಜ್ವರ ಬಂದು ಮರು ದಿವ್ಸನ ದವಾಖಾನೆ ಹೋಗೀನಿ ರೀ ನಾ. ದವಾಖಾನೆ ವಿಡಿಯೋ ಕ್ಲಿಪ್ಪಿಂಗ್ ಇದು. ದವಾಖಾನಿಗೆ ಹೋಗಿ ತೋರ್ಸ್ಕೊಂಬನ್ರಿ. ಇವರು ಟೇಲರ್ ಅವರು ಕೆಲಸ ಮಾಡ್ತಿದ್ರು, ನಮ್ಮ ಮನೆಯವರು ಕೆಲಸದಾಗನ ಇದ್ದರು. ಹಿಂಗಾಗಿ ಇಲ್ಲೇ ಸನಿಲ್ಲ ಒಂದು 4-5 ಕಿಲೋಮೀಟ್ರ್ ಸಾವಳಗಿ. ಹಿಂಗಾಗಿ ನಾನು ಹೋಗಿ ತೋರ್ಸ್ಕೊಂಬನ್ರಿ ಆಕಿನ. ಅವಾನ ಹಿಡ್ಕೊಂಡು ಒಂದು 2-3 ದಿವ್ಸ ಏಕ ಕಂಟಿನ್ಯೂ ಬಂದು ರೀ, ತೋರ್ಸ್ಕೊಂಬಂದರು. ಆಮ್ಯಾಗ ಮತ್ತೆ ಕಡಿಮೆ ಅದು ರೀ. ಇಲ್ಲಿ ಬಸ್ನ್ಯಾಗ ನೋಡ್ರಿ, ಪೂರಾ ಬಸ್ ಖಾಲಿನೇ ಐತ್ರಿ. ನಾವ ಇಬ್ರು, ನಮ್ಮ ಚಾರು ಅನ್ಕ ಒಂದು ತಂದಲ್ಲಿ ಕುಂದ್ರವಾಗಿ ಹೇಳ್ರಿ. ಒಂದು ಸೀಟಿಂದ ಒಂದು ಸೀಟಿಗೆ ಹೊಂಟೇಳು <laughs> ನೋಡ್ರಿ. ಅಲ್ಲಿ ಹೋಗಿ ಸಂಧ್ಯಾ ನಿಂತಾಳ್ರಿ. ಇಲ್ಲಿ ದವಾಖಾನಿಂದ ಬಂದು 2 ಗಂಟೆ ಅದು ಆಗಿತ್ತು ರೀ ದವಾಖಾನಿಂದ ಬರ್ಬೇಕಾರೆ. ಆಮ್ಯಾಗ ಇಲ್ಲೊಂದು ಸ್ವಲ್ಪ ಮನ್ಯಾಗ ಪಪ್ಪಳಕಾಯಿ ಐತ್ರಿ, ಅದನ್ನ ಹೋಳಿದ್ದೀವಿ ರೀ. ಅದನ್ನ ಡಿಸೈನ್ ನೋಡ್ರಿ ಒಳಗೆ ಎಷ್ಟು ಚಂದ ಐತೆ ಅದು. ಹಿಂಗೆ ಯಾವ ಡಿಸೈನ್ ಇದ್ದಿದ್ದಿಲ್ಲ ರೀ, ಅದಕ್ಕೆ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡು. ಇದು ಎಲ್ಲಿ ಸಾವಳಗಿ ಟ್ಯೂಷನ್ ಚಾಲೂ ಐತೈತೆ ನೋಡ್ರಿ, ನನ್ನ ಹೆಸ್ರು ಮ್ಯಾಗ ಐತ್ರಿ ಅದು. ಅದಕ್ಕೆ ವಿಡಿಯೋದಾಗ ತೋರ್ಸೀನಿ ಅದನ್ನು, ದೀಪಾ ಗುರುಕುಲ ತಂದ. ಇದು ಕುಲ್ಪಿ ನೋಡ್ರಿ, ಯಾರು ತಿಂದಿರಂತ ಕಮೆಂಟ್ ಮಾಡಿ ಹೇಳ್ರಿ. ಅಂಗಡ್ಯಾಗ ಇಷ್ಟು ಸೂಜಿದ್ರು ರೀ, ಗುಳ್ದಾಳಿ ಪುಣ್ಸಾಕ ಸೂಜಿ ಇಲ್ಲಾಗಿತ್ತು ನೋಡ್ರಿ ನಮ್ಗೆ. ಇಷ್ಟು ಸೂಜಿ ಇದಾವ್ರಿ ಅಂಗಡ್ಯಾಗ ಇದ್ದು ಗುಳ್ದಾಳಿ ಪುಣ್ಸಾಕ ಇಲ್ಲ ಆತ್ರಿ. ಅಂದ್ರೆ ಒಂದೆರಡು ಸಿಕ್ಕು ರೀ ಅದ್ರೊಳಗನ ಸೂಜಿ, ಅವನ್ನ ತೊಗೊಂಬಂದು ಇಲ್ಲಿ ಪುಣ್ಸಾಕ ಸಜ್ಜು ಮಾಡ್ಕೊಂಡೇನ್ರಿ ನಾ ಗುಳ್ದಾಳಿ. ಅದು ಪೈಲೇದು ಹಂಗೈತ್ರಿ. ಆಕೆಗೆ ಒಂಥರ ಸಾಕಳಿ ಗತೆ ಬೇಕಾಗಿತ್ತು ನನಗೆ, ಹಂಗೆ ಪೋಣಿಸುತ್ತಂತ ಹೇಳಿದ್ರು ನಮ್ಮ ತಂಗಿ. ಹಾಗೆ ಅಲ್ಲೈತೆ ನೋಡ್ರಿ ಸೂಜಿ. ಅದು ದಾರ ಸೇರ್ಬೇಕಾರೆ ಒಂದು ತಾಸು ಟೈಮ್ ತೊಗೋತ್ರಿ, ಭಾಳ ಗುದ್ದಾಡ್ಸಿಬಿಡ್ತು. ಕಡೆಗೆ ಫೈನಲ್ ಆಗಿ ಹಿಂಗೆ ರೆಡಿ ಆಗೈತೆ ನೋಡ್ರಿ ತಾಳಿ. ಒಂದು ಸೈಡ್ ರೆಡಿ ಆಗೈತ್ರಿ, ಇನ್ನೊಂದು ಸೈಡ್ ಒಂದು ಸ್ವಲ್ಪ ಉಳ್ದೈತ್ರಿ ಅದು. ಅದೊಂದು ಸ್ವಲ್ಪ ಮಾಡ್ಬೇಕಾಗೈತ್ರಿ, ಹಂಗೆ ಉಳ್ದೈತಿ, ಮಾಡ್ಬೇಕು ತಂದು ಇಟ್ಟೇನ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ವಿಡಿಯೋ ಸ್ಕಿಪ್ ಮಾಡ್ಲಾರ್ದೆ ನೋಡಿರಿ. ಮತ್ತೆ ಸಿಗ್ತೀನಂತ್ರಿ ಮುಂದಿನ ವ್ಲಾಗ್ ಒಳಗೆ ರೀ.